ಇವತ್ತು ನಂಡೆ ಅಂತೂ ಫುಲ್ ಖುಷಿ. Seriously so humble guys. ಅವ್ರ ಜೊತೆ ಸೆಲ್ಫಿ ಬೇಕು ಅಂತ ಕೇಳಿದ್ದೀನಿ ಆಯ್ತಾ.
Oh Sona, oh Sona, oh Sona, I love you, love you, dear.
So ಅವರು ಇಳ್ದಾದ್ಮೇಲೆ ಕೊಡ್ತೀವಿ ಅಂತ ಇವರು ಹೇಳಿದ್ದಾರೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ.
Oh Sona, oh Sona, oh Sona, I love you.
Full news paper ಓದ್ತಿದ್ದಾರೆ ಅವರು. ಅಲ್ಲ, ಅವ್ರ ಜೊತೆ ಫೋಟೋನ ಕೂಡ ಕೇಳ್ಬಿಡಲ್ಲ ಗುರು. ಸಿ, ನಮ್ಮ ಹತ್ರ ಸಾವಿರ ಜನ ಸೆಲ್ಫಿ ತಗೊಂತಾರೆ, ಬಟ್ ನಾವು ಇವ್ರ ಜೊತೆ ತಗೊಬೇಕಂತ ಆಸೆ.
Oh my God! Wow!
Guys, to be honest, ಏನಿಲ್ಲ,
ಇರ್ಲಿ, ಪರವಾಗಿಲ್ಲ, ಹೇಳಿ.
ಏನ್ ಮಾಡೋದು, ಇಳ್ದಾದ ತಕ್ಷಣ ಅವ್ರು ಕರ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡೋದು, ಹೆಂಗ್ ಕೇಳೋದು ಗೊತ್ತಾಗ್. ಬಟ್ ಅವ್ರ ಜೊತೆಲಿ ಇರೋರು ಕೊಡ್ ಪಕ್ಕ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದಾ?
ಹಾಯ್ ಮಾಡಿ ಸರ್, ಸೇ ಹಾಯ್.
Oh Sona, oh Sona, oh Sona, I love you, love you, dear.
Guys, seriously ನಾನು ಅನ್ಕೊಂಡೇ ಇರ್ಲಿಲ್ಲ. ನಿಜ ನಾನು ಮಾತಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಮಾ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿ, ಓ ಗಾಡ್.